ಕಾರಣ ಏನು? ನಾವು ಒಗ್ಗಟ್ಟಿನಲ್ಲಿದ್ದರೆ ನಮ್ಮಲ್ಲಿ ಬಲವಿರುತ್ತೆ. ನಾವೆಲ್ಲ ಬೇರೆ ಬೇರೆ, ನಮಗೆ ಬೆಲೆ ಇರುತ್ತೆ? ನಮಗೆ ಯಾರು ಬೆಲೆ ಕೊಡ್ತಾರ? ಯಾರು ಕೊಡೋದಿಲ್ಲ. ಆ ಬಾಳೆಹಣ್ಣಿನ ಪರಿಸ್ಥಿತಿ ಅದು ಚಿಂದ್ರ ಚಿಂದ್ರವಾಗಿರುತ್ತಲ್ಲ ಬಾಳೆಹಣ್ಣು, ಬೇರೆ ಬೇರೆ ಬಿಟ್ಟಂಗೆ ಆ ಬಾಳೆಹಣ್ಣು ಯಾವತ್ತೂ ಬೆಲೆ ಇರೋದಿಲ್ಲ. ಯಾಕಂದ್ರೆ ಅದಿನ್ನು ಬೇಗ ಕೊಳ್ತೋಗುತ್ತೆ. ಅದಕ್ಕೋಸ್ಕರ 30 ರೂಪಾಯಿ ಕೊಡ್ತಾ ಇದ್ದೀನಿ. ಇದು ಉದುರ್ತಾ ಇಲ್ಲ, ಇದು ಗಟ್ಟಿ ಇದೆ, ಅದಕ್ಕೆ ಇದಕ್ಕೆ 50 ರೂಪಾಯಿ. ಹಾಗಾಗಿ ನಾವೇನು ಮಾಡಬೇಕು? ಗೊನೆಯಲ್ಲಿರುವ ಬಾಳೆಗೊನೆಯಾಗಿ ಆಗಬೇಕು. ಆ ರೀತಿ ಆದ್ರೆ ನಮ್ಮ ಸಂಘಟನೆ ಬೆಳೆಯೋದು. ಸಂಘಟನೆ ಇದ್ದಾರಲ್ಲ, ಅಧ್ಯಕ್ಷರು ಇದ್ದಾರೆ, ಕಾರ್ಯದರ್ಶಿ ಇದ್ದಾರೆ, ಸಂಘದಲ್ಲಿ ಒಂದು 10-20 ಜನನ ನೇಮಿಸಿರ್ತಾರೆ. ಅವರು ಏನು ಮಾಡ್ತಾ ಇಲ್ವಲ್ಲ, ಅವರೇ ಎಲ್ಲ ಕೆಲಸ ಮಾಡೋದ್ರೆ ನಾವೇನಕ್ಕೆ? ಮತ್ತೆ ಅವರೇ ಮಾಡ್ಕೊಂಡು ಹೋಗ್ಲಿ, ಬಿಟ್ಬಿಡೋಣ ಅವರಿಗೆ. ಯಾರಿಂದನೂ ಸಾಧ್ಯ ಇಲ್ಲ. 4 ಜನ ಕೃಷ್ಣ ಪೂಜಾರಿ ಅವರು ವೇದಿಕೆ ಮೇಲೆ ಕೂರ್ಬೇಕಾದ್ರೆ ಅವ್ರ ಜೊತೆ 4 ಜನ ಇರಬೇಕು. ಅವಾಗಾದ್ರೆ ಮಾತ್ರ ಅವ್ರನ್ನ ಇಲ್ಲಿ ಕೂರ್ಸೋಕೆ ಸಾಧ್ಯ. ನೀವು ಯಾರು ಇಲ್ಲದೆ ನಾವಿಲ್ಲಿ ವೇದಿಕೆ ಮೇಲೆ ಕೂತ್ ಏನಕ್ಕೆ ಕೂರೋದು? ಕೂತು ಬೆಲೆ ಇರೋದಿಲ್ಲ. ಹಾಗಾಗಿ ಅವರನ್ನ ಮುಂದೆ ತರಬೇಕಂತ ಹೇಳಿದ್ರೆ ನಾವು ಒಂದಾಗಬೇಕು. ನಾವೆಲ್ಲ ಒಂದು ಜಾತಿಯ ಮಕ್ಕಳು, ಒಂದು ತಾಯಿಯ ಮಕ್ಕಳಾಗಿ ನಾವು ಯಾವತ್ತು ಬರ್ತೀವೋ ಅವತ್ತು ಸಂಘಟನೆ ಬೆಳೆಯುತ್ತೆ. ನಾವೇನು ಮಾಡ್ತೀವಿ? ಆಯನ ನಾವು ಮೊದಲಿಗೆ ಹೋಗ್ಬಿಟ್ಟು ನೀವು 2000 ಕೊಡ್ಲಿ ಕೊಡಿ ಅಂತ ಹೇಳಿದ್ರೆ ಅವ್ರಿಗೆ ಓ ಸಂಘದ ಬರ್ಪಿನೇ ದುಡ್ಡು. ನಾವು ಫಸ್ಟು ಅವರ ಮನಸ್ಸೊಳಗೆ ಹೋಗ್ಬೇಕಂತೆ. ಯಾರ ಮನಸ್ಸೊಳಗೆ? ಎಲ್ಲ ಇಲ್ಲ. ನಾವು ಕೆಲವು ಮನೆಗೆ ಹೋಗಿ ಕೇಳಿದಾಗ ಹಂಗೆ ಅಂದ್ರು, ಹೌದು, ಇಷ್ಟು ದಿನ ವರ್ಷದ ಸಂಘ ಮಾಡಿದ್ರೆ ಏನು ಮಾಡಿದ್ದೀರಾ? ನಮ್ಮದೆಲ್ಲ ಒಂದೊಂದು ಸಾವಿರ ರೂಪಾಯಿ ತಗೊಂಡೋದ್ರಲ್ಲ, ಏನು ಮಾಡಿರಿ? 10,000 ಕೊಟ್ಟಿವಿ, 8,000 ಕೊಟ್ಟಿವಿ, ಅಷ್ಟು ದುಡ್ಡು ಕೊಟ್ಟಿವಿ, ಏನು ಮಾಡಿರಿ? ಮಹಾಸಭೆ ಆದಾಗ ಅದನ್ನು ಹೇಳಿದ್ದೀವಿ. ಆದರೂ ಮತ್ತೆ ಅವ್ರಿಗೆ ಅನುಮಾನ ಅದರಲ್ಲಿ ಇವರೇನಾದ್ರು ದುಡ್ಡು ತಿಂದಿರ್ಬೇಕು ಅಂತ. ಯಾಕಂತ ಹೇಳಿದ್ರೆ ಒಂದು ದೇವರ ದುಡ್ಡು, ಒಂದು ಗುರುಗಳ.